ಹನ್ನೊಂದು ದಿನಗಳ ಪರ್ಯಂತರವಾಗಿ ನಿಮ್ಮೆಲ್ಲರಿಗೂ ನಿರೂಪಣೆಯನ್ನು ಮಾಡಿ ಲೈವ್ ವಿಡಿಯೋವನ್ನು ಎಲ್ಲ ಕಡೆ ಪ್ರಚಾರ ಮಾಡಿರ್ತಕ್ಕಂಥ ನಮ್ಮ ಎಸ್ ಎಂ ಬಿರಾದರ್ ಸರ್ ಬಂದು ಎಲ್ಲ ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕು. ಒಮ್ಮೆ ಜೋರು ಚಪ್ಪಾಳೆ ತಟ್ರಿ. ಹಾಗೆ ನಮ್ಮ ಮೈಕ್ ಹಚ್ಚಿರ್ತಕ್ಕಂಥ ಚನ್ನಮಲ್ ಮೈಕ್ನವರು ಬಂದು ಆಶೀರ್ವಾದ ಪಡ್ಕೋಬೇಕು. ಹಾಗೂ ಪೆಂಡಾಲ್ ಸೇವೆ ಮಾಡಿರ್ತಕ್ಕಂಥ ಪಂಡಲ್ ಸೇವೆ ಮಾಡಿರ್ತಕ್ಕಂಥವ್ರು ಬಂದು ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕು. ಹಾಗೆ ನಮ್ಮ ಚನ್ನಮಲ್ಲೇಶ್ವರ ರೋಡ್ಗಿಯ ಮೈಕ್ ಸ್ಟ್ಯಾಂಡ್ ಬಂದು ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕು. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಜೋರು ಚಪ್ಪಾಳೆ ತಟ್ಟಿ ಸನ್ಮಾನ ನಡೀತಾ ಇದೆ. ಜೋರು ಚಪ್ಪಾಳೆ ತಟ್ಟ ಮುಖಾಂತರವಾಗಿ ಧನ್ಯವಾದ ಹೇಳೋಣ. ಲೈವ್ ಬರ್ತದೆ ಸರ್ದು, ಲೈವ್ ಬರ್ತದೆ ಇವತ್ತು. ಈಗ ತಾಯಿಯವರು ಒಂದಿಷ್ಟು ನಾಲ್ಕು ಮಾತುಗಳನ್ನ ಪೂಜೆಯ ಬಗ್ಗೆ ಮಾತಾಡ್ತಾರೆ. ಆ ತಾಯಿಯವರು ಬಂದು ಮಾತಾಡಬೇಕು.
ಕಂಡಂಥ ಕನಸೆಲ್ಲವೂ ನನಸಾಗಲಿ, ಕಂಡಂಥ ಕನಸೆಲ್ಲವೂ ನನಸಾಗಲಿ, ಮುಂದಿರುವ ಸಿಹಿಗನಸು.